ಮಳೆಯ ರಾತ್ರಿ. ರೈಲು ನಿಲ್ದಾಣದ ಹಳದಿ ದೀಪಗಳಲ್ಲಿ ಹೊಳೆಯುತ್ತಿದ್ದ ವೇದಿಕೆ. ಗಡಿಯಾರದಲ್ಲಿ 11:47 PM. Mahesh ನಿಧಾನವಾಗಿ ನಡೆಯುತ್ತಿದ್ದ. ಅವನ ಕೈಯಲ್ಲಿ ಒಂದು ಫೈಲ್. ಅದರ ಮೇಲೆ ಕೆಂಪು ಅಕ್ಷರಗಳಲ್ಲಿ ಬರೆದಿತ್ತು, "ಕಾನ್ಫಿಡೆನ್ಷಿಯಲ್, ಹೋಮಿಸೈಡ್ ಕೇಸ್ 27." ಆ ಪ್ರಕರಣ ಅವನ ಜೀವವನ್ನೇ ಬದಲಾಯಿಸುತ್ತಿತ್ತು. ಕಾರಣ, ಅದರಲ್ಲಿನ ಸಾಕ್ಷಿಗಳು ಎಲ್ಲವೂ ಅವನನ್ನೇ ಆರೋಪಿ ಮಾಡುತ್ತಿದ್ದವು.
ಒಂದು ಕಪ್ಪು ಗೋಡೆಗಳ ಕೋಣೆ. ಮಹೇಶ್ ಎದುರಿಗೆ ಕುರ್ಚಿಯಲ್ಲಿ ಕುಳಿತಿದ್ದ ತನಿಖಾಧಿಕಾರಿ ಗರ್ಜಿಸಿದ, "ಮಹೇಶ್, ಸಾಕ್ಷಿಗಳು, ಬೆರಳಚ್ಚುಗಳು, ನಿನ್ನ ಕಾರಿನ ಜಿಪಿಎಸ್ ಎಲ್ಲವೂ ನಿನ್ನ ವಿರುದ್ಧ. ನೀನೇ ಕೊಲೆಗಾರ." ಮಹೇಶ್ ಮೌನ. ಅವನ ಕಣ್ಣುಗಳಲ್ಲಿ ಒಂದು ಭಯಾನಕ ನೆನಪು. ಅವನ ಹೃದಯದಲ್ಲೂ ಅಪರಾಧ ಬಿಗಿದ ಒತ್ತಡ.
ಮಲೆನಾಡಿನ ಚಿಕ್ಕ ಹಳ್ಳಿ. ಮಿಂಚು ಗರ್ಜಿಸುತ್ತಿದ್ದ ರಾತ್ರಿ. ಅವನ ತಂಗಿ ಸಂಧ್ಯಾ ನದಿಯಲ್ಲಿ ಮುಳುಗುತ್ತಿದ್ದಳು. ಮಹೇಶ್ ಓಡಿಕೊಂಡು ಹೋದ. ಆದರೆ ಕ್ಷಣಕಾಲ ಕಾಲು ನಿಂತಿತು. ಮಿಂಚಿನ ಬೆಳಕಿನಲ್ಲಿ ಅವಳ ಮುಖ ಕೊನೆಯ ಬಾರಿ ಅವನಿಗೆ ಕಾಣಿಸಿತು. ಆ ಕ್ಷಣಕಾಲದ ತಡವೇ ಅವಳ ಪ್ರಾಣ ಕಿತ್ತುಕೊಂಡಿತು. ಅವನು ಬದುಕು ಉಳಿಸಿಲ್ಲ, ಆದ್ದರಿಂದ ತನ್ನೊಳಗೆ ಸದಾ ಒಬ್ಬ ಅಪರಾಧಿ. ಆ ನದಿಯ ದಡದಲ್ಲಿ ಅವನು ನೋಡಿದ ಒಂದು ಹಳೆಯ ಚರ್ಮದ ಡೈರಿ. ಅದರ ಮೇಲೆ ಬರೆಯಲಾಗಿತ್ತು, "Time is not linear, it is a web." ಆದರೆ ಆ ಸಮಯದಲ್ಲಿ ಅವನು ಅದನ್ನು ಮುಟ್ಟಲಿಲ್ಲ.
ಮಹೇಶ್ ಫೈಲ್ ತೆರೆದ. ಅದರೊಳಗಿನ ಫೋಟೋ ನೋಡಿ ಅವನ ಹೃದಯ ನಿಂತಂತಾಯಿತು. ಮೃತದೇಹ ಹತ್ತಿರ ನಿಂತಿದ್ದ ವ್ಯಕ್ತಿ ಮಹೇಶ್ ತಾನೇ. ಅಷ್ಟರಲ್ಲಿ ರೈಲು ಹಾದು ಹೋದ ಶಬ್ದ. ಮಹೇಶ್ ಕಿಟಕಿಯಲ್ಲಿ ನೋಡಿದ. ಅಲ್ಲಿ ಅವನೇ, ಅವನ alternate self, ಅವನನ್ನು ನಗುತ್ತಾ ನೋಡುತ್ತಿದ್ದ.
ಮಹೇಶ್ ಮನೆಗೆ ಓಡಿದ. ಡ್ರಾಯರ್ ತೆರೆದ. ಅಲ್ಲಿ ಬಿದ್ದಿತ್ತು ಅದೇ ಹಳೆಯ ಡೈರಿ. ಅದರ ಪುಟಗಳಲ್ಲಿ ಭವಿಷ್ಯದ ದಿನಾಂಕಗಳು. ಪ್ರತಿ ಪುಟದಲ್ಲೂ ಒಂದು ಕೊಲೆ, ಒಂದು ಶವ ಮತ್ತು ಹತ್ತಿರ ನಿಂತಿರುವ ವ್ಯಕ್ತಿ ಮಹೇಶ್ ತಾನೇ. ಕೊನೆಯ ಪುಟದಲ್ಲಿ ಬರೆದಿತ್ತು, 27ನೇ ಪ್ರಕರಣ, ಆರೋಪಿ ಮಹೇಶ್, ಸಾಕ್ಷಿ ಮಹೇಶ್. ಅವನು ಗಾಜಿನ ಮುಂದೆ ನಿಂತ. ಅವನ ಪ್ರತಿಬಿಂಬ ನಗುತ್ತಿತ್ತು. ಅವನು ನಗುತ್ತಿರಲಿಲ್ಲ. "ನೀನು ಯಾರು?" ಎಂದು ಅವನು ಕಿರುಚಿದ. ಪ್ರತಿಬಿಂಬ ಧ್ವನಿ ಕೊಟ್ಟಿತು, "ನಾನು ನಿನ್ನ ಭವಿಷ್ಯ, ನೀನು ಮಾಡಿದ ತಪ್ಪುಗಳ ನೆರಳು."
ಅವನು alternate self ಜೊತೆ ಮಾತಾಡುತ್ತಿದ್ದ. ನಾನು ಕೊಲೆ ಮಾಡ್ಲಿಲ್ಲ. ನೆರಳು: ಕೊಲೆ ಮಾಡಿದವನು ನೀನು ಅಲ್ಲ, ಆದರೆ ಅವಳನ್ನು ಉಳಿಸದ ಕ್ಷಣ ಅದೇ ಕೊಲೆ. ಪ್ರತಿ ತಡ, ಪ್ರತಿ ತಪ್ಪು ಭವಿಷ್ಯದಲ್ಲಿ ನೆರಳಾಗುತ್ತದೆ. ಮಹೇಶ್ ಅತ್ತ. ಹಾಗಾದರೆ ನಾನು ಏನು ಮಾಡಬೇಕು? ನೆರಳು: ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನನ್ನನ್ನು ಎದುರಿಸು. ಇಲ್ಲದಿದ್ದರೆ ಕಾಲವೇ ನಿನ್ನನ್ನು ಕೊಲೆಗಾರನನ್ನಾಗಿ ಮಾಡುತ್ತದೆ. ಗಡಿಯಾರ, ಕೊನೆಯ ಕ್ಷಣ. ಗಡಿಯಾರ, 11:59 PM. ಮಳೆ ಗಾಜು ತಟ್ಟುತ್ತಿತ್ತು. ನೆರಳು ಹೊರಬಂದಂತೆ ತೋರಿತು. ಮಹೇಶ್ ಕಿರುಚಿದ. ನಾನು ಓಡೋಲ್ಲ. ನಾನು ನನ್ನ ನೆರಳನ್ನು ಎದುರಿಸುತ್ತೇನೆ. ಅವನು ಡೈರಿಯನ್ನು ಕಿಟಕಿಯಿಂದ ಹೊರಗೆ ಎಸೆದ. ಮಳೆ ಅದರ ಪುಟಗಳನ್ನು ಹರಿದುಕೊಂಡು ಹೋಯಿತು. ನೆರಳು ಒಂದು ಕ್ಷಣ ನಿಂತಿತು. ನಗುತ್ತಾ ನಿಧಾನವಾಗಿ ಕರಗಿ ಹೋಯಿತು. ಗಡಿಯಾರ, 12 AM.
ತನಿಖಾಧಿಕಾರಿ ಫೈಲ್ ಮುಚ್ಚಿದ. ಮಹೇಶ್, ಕೊಲೆ ನಿನಗಾಗಿಲ್ಲ ಅನ್ನೋದು ಸಾಬೀತಾಗಿದೆ. ಆದ್ರೆ ಹೇಗೆ? ಸಾಕ್ಷಿಗಳು ಎಲ್ಲವೂ ನಿನ್ನವಲ್ಲವೇ? ಮಹೇಶ್ ಶಾಂತವಾಗಿ ಉತ್ತರಿಸಿದ. ಅವು ನೆರಳಿನ ಸಾಕ್ಷಿಗಳು. ನಾನು ಬೆಳಕನ್ನು ಆಯ್ಕೆ ಮಾಡಿದೆ. ಅಷ್ಟೇ ಸಾಕು. ತನಿಖಾಧಿಕಾರಿ ಬೆರಗಾದ. ಮಹೇಶ್ ಕಿಟಕಿಯ ಹೊರಗೆ ನೋಡಿದ. ಮಳೆ ನಿಂತಿತ್ತು. ಸೂರ್ಯೋದಯದ ಮೊದಲ ಕಿರಣಗಳು ಒಳನುಗ್ಗಿದವು.
ನಾವು ಮಾಡಿದ ತಪ್ಪುಗಳು ನಮ್ಮ ನೆರಳನ್ನು ರೂಪಿಸುತ್ತವೆ. ಆದರೆ ಧೈರ್ಯದಿಂದ ಅದನ್ನು ಎದುರಿಸಿದರೆ ಸಮಯ ನಮಗೆ ಹೊಸ ದಾರಿ ನೀಡುತ್ತದೆ. ಸಮಯ ಶತ್ರುವಲ್ಲ, ಅದು ಪ್ರತಿಧ್ವನಿ.